ದಿವಸಕ್ಕೆ ಸರಾಸರಿ 25 ಕ್ವಿಂಟಾಲ್ ಅಕ್ಕಿ ಅನ್ನ, 15 ಕ್ವಿಂಟಾಲ್ ತರಕಾರಿ, ಸುಮಾರು 1 ಕ್ವಿಂಟಾಲ್ 100 ಕೆಜಿಯಷ್ಟು ಉಪ್ಪು, ಹಾಗೆ 500 ಲೀಟರ್ 100 ಕೆಜಿ ಉಪ್ಪು ಒಂದು ದಿವಸಕ್ಕೆ, 500 ಲೀಟರ್ ಮಜ್ಜಿಗೆ, ಸುಮಾರು 600 ತೆಂಗಿನಕಾಯಿ, 250 ಕೆಜಿ ಬೆಲ್ಲ, 300 ಕೆಜಿ ತೊಗರಿಬೇಳೆ ದಿವಸಕ್ಕೆ ಖರ್ಚಾಗುವಂತ ಒಂದು ವಿಷಯ.
100 ಕೆಜಿ ಉಪ್ಪು ಒಂದು ದಿನದಲ್ಲಿ. ಭಾರತದಲ್ಲೇ ಅತಿ ದೊಡ್ಡ ಅಡಿಗೆ ಕೋಣೆ ಅನ್ನೋ ಹೆಗ್ಗಳಿಕೆ ಇದೆ.
ಹೌದು, ಮೆಗಾ ಕಿಚನ್ಗಳಲ್ಲಿ ಅಮೃತ್ಸರ, ತಿರುಪತಿ, ಶಿರಡಿ ಹಾಗೆ ಧರ್ಮಸ್ಥಳ ಕೂಡ ಒಂದಾಗಿದೆ.
ಧರ್ಮಸ್ಥಳ ಸಹ ಒಂದಾಗಿದೆ.
5 ಮೆಗಾ ಕಿಚನ್ಗಳಲ್ಲಿ ಧರ್ಮಸ್ಥಳ ಕೂಡ ಒಂದು.
ನೋಡಿ ಅಲ್ಲಿದೆ ನೋಡಿ, ಈ ವೈಪರ್ಗಳು ಸ್ಕಿನ್ ರಿಮೂವ್ ಮಾಡ್ತದೆ.
ಸ್ಕಿನ್ ಅನ್ನ ರಿಮೂವ್ ಮಾಡುತ್ತೆ. 90% ಸ್ಕಿನ್ ರಿಮೂವ್ ಆಗುತ್ತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬೆಂಗಳೂರಿನಿಂದ 300 ಕಿಲೋಮೀಟರ್ ಅಂತರದಲ್ಲಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಧರ್ಮಸ್ಥಳಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಭಕ್ತಾದಿಗಳು ರಾಜ್ಯದ ನಾನಾ ಭಾಗಗಳಿಂದ ಬರ್ತಾರೆ. ಶ್ರೀ ಮಂಜುನಾಥನ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಹಾಗೆ ಶ್ರೀ ಅನ್ನಪೂರ್ಣೇಶ್ವರಿ ಛತ್ರದಲ್ಲಿ ಪ್ರಸಾದವನ್ನ ಸವಿದ ನಂತರವೇ ಒಂದು ಸಾರ್ಥಕದ ಭಾವನೆ, ಒಂದು ಸಮಾಧಾನದ ಭಾವನೆ ಮೂಡುತ್ತೆ. ಇವತ್ತು ನಾನು ನಿಮಗೆ ಅನ್ನಪೂರ್ಣೇಶ್ವರಿ ಛತ್ರದಲ್ಲಿ ಲಕ್ಷಾಂತರ ಭಕ್ತಾದಿಗಳಿಗೆ ಆಹಾರ ಹೇಗೆ ತಯಾರಾಗತ್ತೆ, ಸಿದ್ಧತೆಗಳೆಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ, ಬನ್ನಿ ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ,
ಸರ್, ಪ್ರತಿದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸ್ತಾರೆ. ಲಕ್ಷಾಂತರ ಮಂದಿಗೆ ಯಾವ ರೀತಿಯಾಗಿ ಪ್ರತಿದಿನ ಇಲ್ಲಿ ಸಿದ್ಧತೆ ನಡೆಯುತ್ತೆ, ಹೇಗೆ ಆಹಾರ ಎಲ್ಲ ತಯಾರಾಗತ್ತೆ ಸರ್?
ಬನ್ನಿ.
ಸ್ವಲ್ಪ ಕ್ಯೂರಿಯಾಸಿಟಿ ಇದೆ ನಮ್ಗೂನು.
ಹೌದು, ಖಂಡಿತ. ಇಲ್ಲಿ ನೋಡಿ, ಇವಾಗ ಅನ್ನ ತಯಾರು ಮಾಡಿ ಹಾಕ್ತಾ ಇದ್ದಾರೆ.
ಹಾ ಸರ್.
ಈ ಎರಡು ಅನ್ನದ ಪಾತ್ರಗಳೇನಿದೆ, ಇದರಲ್ಲಿ 10,000 ಜನಕ್ಕೆ ಬೇಕಾದಂತಹ 10,000 ಜನಕ್ಕೆ ಬೇಕಾದಂತಹ ಅನ್ನವನ್ನು ಹಾಕ್ಬಹುದು.
ಹಾ ಸರ್. 10,000 ಜನಕ್ಕೆ ಒಂದೇ ಸಲ ಇದು ಆಗುತ್ತೆ, ತಯಾರಾಗುತ್ತೆ.
10,000 ಜನಕ್ಕೆ
ಹಾ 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 ಹಾ
ಎರಡು ಕಡೆ ಹಾಕ್ಬಹುದು. ನೋಡಿ, ಇದು ಕೌಂಟರ್ ವಿಭಾಗ ಅಂತ. ಸಾರು, ಸಾಂಬಾರು, ಪಾಯಸ, ಕೂಟು ಎಲ್ಲ ಇಲ್ಲಿ ಇರ್ತದೆ.
ಇದು ಹಾ
ಇಲ್ಲಿಂದ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿಗೆ ಹಿಡ್ಕೊಂಡು ಹೋಗುವಂತ ಕೆಲಸ ಆಗ್ತದೆ. ಅನ್ನ ಬಡಿಸುವಂತಹ ಗಾಡಿಗಳು ಇಲ್ಲಿವೆ. ಅನ್ನ ಬಡಿಸುವಂತಹ ಗಾಡಿಗಳು ನೋಡಿ, ಇದರಲ್ಲಿ 120 ಜನಕ್ಕೆ 2 ಸಲ ಅನ್ನ ಪ್ರಸಾದವನ್ನ ನಾವು ವಿತರಣೆ ಮಾಡಬಹುದು.
ಹಾ ಸರ್. ಇದ್ರ ಮುಖಾಂತರ ಮಾಡ್ತೀವಿ.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಹಾಲಲ್ಲಿ ನೋಡಿ 2,000 ಜನ ಒಮ್ಮೆಗೆ ಇಲ್ಲಿ ಊಟಕ್ಕೆ ಕೂತ್ಕೊಳ್ಳುವಂತ ಹಾಲ್ ಇದೆ. 2,000 ಜನ.
2,000 ಜನ ಒಮ್ಮೆ ಕೂತು ಊಟವನ್ನ ಮಾಡ್ತಾರೆ.
ಹೌದು, ಗಂಟೆಗೆ 8,000 ಜನ ಇಲ್ಲಿ ಊಟ ಮಾಡಿ ಹೋಗ್ತಾರೆ.
ಹಾ ಹಾ
ಮೇಲಿನ ಹಾಲಲ್ಲಿ ಒಮ್ಮೆಗೆ 1,000 ಜನ ಊಟ ಕೂತ್ಕೊಳ್ಬಹುದು. ಅಲ್ಲಿ ಗಂಟೆಗೆ 3,000 ಜನ ಊಟ ಮಾಡಿ ಹೋಗ್ತಾರೆ. ಅದರ ಅರ್ಥ ಗಂಟೆಗೆ 10,000 ರಿಂದ 11,000 ಜನ ಪ್ರಸಾದ ಮಾಡಿ ಹೋಗುವಂತ ಒಂದು ಸಾಮರ್ಥ್ಯ ಅನ್ನಪೂರ್ಣ ಛತ್ರಕ್ಕಿದೆ.
ಗಂಟೆಗೆ 10,000 ರಿಂದ 11,000 ಜನ.
11,000 ಜನಕ್ಕೆ ಏನಿದೆ ಪ್ರಸಾದ ಮಾಡ್ಕೊಂಡು ಹೋಗುವಂತ ಅವಕಾಶ ಇಲ್ಲಿದೆ.
ಹಾ ಕಷ್ಟ ಇದೆ. ಹಾ ಅಂದಾಜು ಒಂದು ದಿನದಲ್ಲಿ ಎಷ್ಟು ಲಕ್ಷ ಭಕ್ತಾದಿಗಳು?
ಅಂದಾಜು ವರ್ಷಕ್ಕೆ 75 ಲಕ್ಷ ಜನ ಪ್ರಸಾದ ಮಾಡ್ತಾರೆ. ಸರಾಸರಿ ದಿವಸಕ್ಕೆ 25,000 ಜನ ಪ್ರಸಾದವನ್ನು ಮಾಡ್ತಾರೆ. ಶನಿವಾರ, ಆದಿತ್ಯವಾರ, ಸೋಮವಾರ 50,000ಕ್ಕಿಂತಲೂ ಜಾಸ್ತಿ ಜನ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಮಂಗಳವಾರದಿಂದ ಶುಕ್ರವಾರದವರೆಗೆ ಸರಾಸರಿ 15,000 ಜನ ಪ್ರಸಾದ ಮಾಡ್ತಾರೆ. ಶನಿವಾರ, ಆದಿತ್ಯವಾರ, ಸೋಮವಾರ ನಾವು ಈ ನಿರೀಕ್ಷೆ ಇಟ್ಟುಕೊಂಡು, ದೊಡ್ಡ ಸಂಖ್ಯೆ ಭಕ್ತರ ನಿರೀಕ್ಷೆ ಇಟ್ಟುಕೊಂಡು ಅನ್ನಪ್ರಸಾದವನ್ನು ತಯಾರು ಮಾಡಿದ್ರೆ, ಮಂಗಳವಾರದಿಂದ ಶುಕ್ರವಾರದವರೆಗೆ ಕಡಿಮೆ ಜನ ಅನ್ನಪ್ರಸಾದದ ಒಂದು ನಿರೀಕ್ಷೆ.
ಸರ್, ಪ್ರತಿನಿತ್ಯ ದಾಸೋಹ ಎಷ್ಟು ಗಂಟೆಗೆ ಶುರುವಾಗುತ್ತೆ ಸರ್?
ಬೆಳಿಗ್ಗೆ ಪ್ರತಿ ದಿವಸ 10:30 ಗಂಟೆಗೆ ಪ್ರಾರಂಭ ಆಗಿ 5 ಗಂಟೆವರೆಗೆ ಇರ್ತದೆ. ರಾತ್ರಿ 7 ಗಂಟೆಗೆ ಶುರುವಾಗಿ 10 ಗಂಟೆವರೆಗೆ ಕೂಡ ಇರ್ತದೆ.
ಇದು ವಾರದ 7 ದಿನಗಳಲ್ಲಿ ಸಹ ಸೇಮ್ ಟೈಮ್.
ಹೌದು, ವಾರದಲ್ಲಿ 7 ದಿವಸ ಕೂಡ ಹಾಗೆ.
ಓಕೆ. ತರಕಾರಿಗಳು
ಆಮೇಲೆ ಇಲ್ಲಿ ನೋಡಿ ಅನ್ನ ಮಾಡುವಂತದ್ದು. ಇದರಲ್ಲಿ ಒಮ್ಮೆಗೆ 100 ಕೆಜಿ ಅನ್ನ, 600 ಕೆಜಿ ಅಕ್ಕಿ ಅನ್ನವನ್ನ ಅರ್ಧ ಗಂಟೆಗೆ ರೆಡಿ ಮಾಡಬಹುದು.
ಕೆಪಾಸಿಟಿ ಇದೆ. ಅರ್ಧ ಗಂಟೆಯಲ್ಲಿ 600 ಕೆಜಿ ಅಕ್ಕಿ
600 ಕೆಜಿ ಅನ್ನ ಒಂದು ಗಂಟೆಗೆ 12 ಕ್ವಿಂಟಾಲ್ ಅಕ್ಕಿ ಅನ್ನ ಅಂತ ಹೇಳಿದ್ರೆ 12,000 ಜನಕ್ಕೆ ಬೇಕಾದ ಅನ್ನವನ್ನ ರೆಡಿ ಮಾಡಬಹುದು.
ರೆಡಿ ಮಾಡಬಹುದು,
12,000 ಜನಕ್ಕೆ ಬೇಕಾದ ಅನ್ನವನ್ನ ರೆಡಿ ಮಾಡುವಂತ ಅವಕಾಶ ಇದೆ.
ರೆಡಿ ಮಾಡಬಹುದು ಅವಕಾಶ ಇದೆ.
ಇಲ್ಲಿ ನೋಡಿ 700 ಲೀಟರ್ದ್ದು ಸಾರು ಸಾಂಬಾರು ಎಲ್ಲ ಮಾಡುವಂತದ್ದಿದೆ.
ಹಾ ಹಾ
ಹಾಗೆ ಅಲ್ಲಿ 1000 ಲೀಟರ್ದಿದೆ.
ಹಾ ಸ್ವಲ್ಪ ದೂರ.
4 25,000 ಜನಕ್ಕೆ ಬೇಕಾದ ಸಾರು ಸಾಂಬಾರು ಏನಿದೆ ಒಂದು ಗಂಟೆಯಲ್ಲಿ ರೆಡಿ ಮಾಡಬಹುದು.
ಒಂದು ಗಂಟೆಯಲ್ಲಿ.
25,000 ಜನಕ್ಕೆ ಬೇಕಾದಂತಹ.
ಸರ್, ನಾನ್ ಕೇಳ್ಪಟ್ಟಿದ್ದೀನಿ ಇದು ಭಾರತದಲ್ಲೇ ಅತಿ ದೊಡ್ಡ ಅಡಿಗೆ ಕೋಣೆ ಅನ್ನೋ ಹೆಗ್ಗಳಿಕೆ ಇದೆ.
ಹೌದು, ಮೆಗಾ ಕಿಚನ್ಗಳಲ್ಲಿ ಅಮೃತ್ಸರ, ತಿರುಪತಿ, ಶಿರಡಿ ಹಾಗೆ ಧರ್ಮಸ್ಥಳ ಕೂಡ ಒಂದಾಗಿದೆ.
ಹಾ, ಧರ್ಮಸ್ಥಳ ಸಹ ಒಂದಾಗಿದೆ.
5 ಮೆಗಾ ಕಿಚನ್ಗಳಲ್ಲಿ ಧರ್ಮಸ್ಥಳ ಕೂಡ ಒಂದು.
ಸರ್, ತರಕಾರಿಗಳೆಲ್ಲ ಯಾವ ರೀತಿಯಾಗಿ
ಯಾವುದು? ತರಕಾರಿಗಳೆಲ್ಲ ಸಾಮಾನ್ಯ ಡೊನೇಷನ್ ಆಗಿ ಬರ್ತದೆ. ಅಕ್ಕಿ ಕೂಡ ಡೊನೇಷನ್ ಆಗಿ ಬರ್ತದೆ. ಉಳಿದಂತಹ ದಿನಸಿ ವಸ್ತುಗಳು ಅಥವಾ ಇನ್ನಿತರ ವಸ್ತುಗಳನ್ನೆಲ್ಲವೂ ಕೂಡ ಖರೀದಿಯನ್ನ ಮಾಡಬೇಕಾಗ್ತದೆ.
ಮಾಡ್ಬೇಕಾಗತ್ತೆ.
ಹೌದು, ಸಾಂಬಾರು ಪುಡಿ, ರಸಂ ಪುಡಿ ಇಂಥದ್ದನ್ನೆಲ್ಲ ಹೊರಗಿಂದ ನಾವು ಪರ್ಚೇಸ್ ಮಾಡ್ತೇವೆ.
ಸಾಂಬಾರ್ ಪುಡಿ ಅದೆಲ್ಲ ಯಾವ ರೀತಿಯಾಗಿ?
ಹಾಗೆ ಉಳಿದಂತ ವ್ಯವಸ್ಥೆಯನ್ನು ನಾವಿಲ್ಲಿ ತಯಾರು. ತರಕಾರಿಯ ಬಗ್ಗೆ ಹೇಳೋದಿದ್ರೆ ಇಲ್ಲಿ ಗಂಟೆಗೆ 1500 ಕೆಜಿ ಕಟ್ ಮಾಡುವಂತಹ 3 ಮೆಷಿನ್ಗಳಿವೆ. ತರಕಾರಿ ವಾಶ್ ಮಾಡುವ ಮೆಷಿನ್ ಇದೆ, ತರಕಾರಿ ಪೀಲರ್ ಇದೆ, ಅಕ್ಕಿ ತೊಳೆಯುವಂತಹ ಮಿಷಿನ್ ಕೂಡ ಇದೆ.
ಅಕ್ಕಿಯನ್ನು ತೊಳೆಯುವಂತಹ ಮಿಷನ್, ಕೊಬ್ಬರಿಯನ್ನ ತುರಿಯುವಂತ
ಹೌದು, ತೆಂಗಿನಕಾಯಿ ತುರಿಯುವಂತ ಮಿಷಿನ್ ಇದೆ. ಹಾಗೆ ಫ್ಲೋರ್ ವಾಶ್ ಮೆಷಿನ್ ಇದೆ. ಗಂಟೆಗೆ 7,000 ತಟ್ಟೆಯನ್ನು ವಾಶ್ ಮಾಡುವಂತ ಡಿಶ್ ವಾಶ್ ಮೆಷಿನ್ ಇದೆ. ಈ ಎಲ್ಲ ಮೆಷಿನ್ಗಳು ಕೂಡ ಇವೆ. ಅದಲ್ಲದೆ ದಿವಸಕ್ಕೆ ಸರಾಸರಿ 25 ಕ್ವಿಂಟಾಲ್ ಅಕ್ಕಿ ಅನ್ನ, 15 ಕ್ವಿಂಟಾಲ್ ತರಕಾರಿ, ಸುಮಾರು 1 ಕ್ವಿಂಟಾಲ್ 100 ಕೆಜಿಯಷ್ಟು ಉಪ್ಪು, ಹಾಗೆ 500 ಲೀಟರ್ 100 ಕೆಜಿ ಉಪ್ಪು ಒಂದು ದಿವಸಕ್ಕೆ, 500 ಲೀಟರ್ ಮಜ್ಜಿಗೆ, ಸುಮಾರು 600 ತೆಂಗಿನಕಾಯಿ, 250 ಕೆಜಿ ಬೆಲ್ಲ, 300 ಕೆಜಿ ತೊಗರಿಬೇಳೆ ದಿವಸಕ್ಕೆ ಖರ್ಚಾಗುವಂತ ಒಂದು ವಿಷಯ.
100 ಕೆಜಿ ಉಪ್ಪು ಒಂದು ದಿನದಲ್ಲಿ
ಕಳೆದ 30 ವರ್ಷಗಳಿಂದ ಕಟ್ಟಿಗೆಯನ್ನ ಬಳಸಿಲ್ಲ. ಸ್ಟೀಮ್ ಬಾಯ್ಲರ್ ಇಂದ ಅನ್ನ, ಸಾರು, ಸಾಂಬಾರು ಎಲ್ಲವನ್ನು ಕೂಡ ತಯಾರು ಮಾಡ್ತಾ ಇದ್ದೇವೆ ಸ್ಟೀಮ್ ಮುಖಾಂತರ.
ಸ್ಟೀಮ್ನ ಮುಖಾಂತರ ಅಡಿಗೆ ತಯಾರಾಗುತ್ತೆ.
ಇಲ್ಲಿ ಅಕ್ಕಿ ವಾಶ್ ಮಾಡುವಂತ ಮೆಷಿನ್ ಇದೆ. ಗಂಟೆಗೆ 1200 ಕೆಜಿ ಅಕ್ಕಿಯನ್ನ ವಾಶ್ ಮಾಡಬಹುದು. ಹಾಗೆ ಅಲ್ಲಿ ಪಲ್ವರೈಸರ್ ಇದೆ, ಹಾಗೆ ಗ್ರೈಂಡರ್ ಇದೆ, ತೆಂಗಿನಕಾಯಿ ತುರಿಯುವಂತ ಮೆಷಿನ್ ಕೂಡ ಇಲ್ಲಿದೆ.
ಸರ್, ಇಲ್ಲಿ ವರ್ಕರ್ಸ್ ಎಷ್ಟು ಜನ ಇದ್ದಾರೆ?
265 ಜನ ಕೆಲಸಗಾರರಿದ್ದಾರೆ.
ಹಾಗೆ 8 ಜನ ಮೇಲುಚಾರಕರಿದ್ದಾರೆ. ಬೇರೆ ಬೇರೆ ಶಿಫ್ಟ್ ಅಲ್ಲಿ ಕೆಲಸಗಳು ನಡೀತದೆ.
ನಡೆಯುತ್ತೆ.
ತರಕಾರಿ ಹಚ್ಚುವಂಥದ್ದು ಬೆಳಗಿನ ಶಿಫ್ಟು, ಮಧ್ಯಾಹ್ನ, ಸಂಜೆ. ಹಾಗೆ ತಯಾರು ಮಾಡುವಂಥದ್ದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಹಾಗೆ ಬಡಿಸುವಂಥದ್ದು 2 ಟೈಮ್ಸ್ ಅಲ್ಲಿ ಅನ್ನಪ್ರಸಾದ ಕೊಡುವಂಥದ್ದು ಕೂಡ ನಡೀತದೆ.
ನಡೆಯುತ್ತೆ. ಇಲ್ಲಿ ಒಟ್ಟು ಸ್ತ್ರೀಯರು ಎಷ್ಟು ಜನ ಕೆಲಸ ಮಾಡ್ತಾರೆ?
70 ಜನ ಫಿಮೇಲ್, ಹಾಗೆ ಉಳಿದಂತ ಸುಮಾರು 195, 200 ಜನ ಪುರುಷ ಶಿಬಿರ ಏನು ಸ್ಟಾಫ್ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ.
ಹಾ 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 ವರ್ಕ್.
ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಇದಾಗಿದೆ.
ಹಾ ಸರ್. ಓ,
200 ಕ್ವಿಂಟಲ್, 200 ಕ್ವಿಂಟಲ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಇದು
200 ಕ್ವಿಂಟಲ್ ಇದು ಸಾಮರ್ಥ್ಯ ಇಡ್ಸುತ್ತೆ ಸರ್.
ಸಾಮರ್ಥ್ಯ ಇದು.
ಅಂದ್ರೆ ಎಷ್ಟು ದಿವಸ ಸ್ಟೋರ್ ಮಾಡಬಹುದು ಅಂತ ಸರ್?
ಒಂದು ತಿಂಗಳಿಗೆ ಬೇಕಾದ ತರಕಾರಿಯನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಳ್ಬಹುದು.
ಒಂದು ತಿಂಗಳ ಕಾಲ ನಾವು ಇದನ್ನ ಫ್ರೆಶ್ ಆಗಿ ಸ್ಟೋರ್ ಮಾಡಬಹುದು.
ಹೌದು, ಇಟ್ಟುಕೊಳ್ಬಹುದು. ಹೌದು, ಎಲ್ಲ ತರಕಾರಿ ಅಲ್ಲ, ಬೇಕಾದ ತರಕಾರಿ, ಬೀನ್ಸು, ಕ್ಯಾರೆಟು.
ತರಕಾರಿಗಳು, ಟೊಮೊಟೊ, ಸೂಕ್ಷ್ಮ ತರಕಾರಿಗಳು.
ಹೌದು ಹೌದು, ಹಾಳಾಗದೆ ಏನು ಬೇಗ ಹಾಳಾಗುವಂಥದ್ದು ಏನಿದೆ ಅದನ್ನೆಲ್ಲ ಇಡ್ಬೋದು.
ಹಾ ಹಾ ತರಕಾರಿಗಳು. ಹಾ ಹಾ
ಕುಂಬಳಕಾಯಿ, ಸಿಗುಂಬಳ ಇಂಥದ್ದನ್ನೆಲ್ಲ ನಾವು ಬೇರೆ ಕಡೆ ಹೊರಗಡೆ ಅದನ್ನ ಸಂಗ್ರಹ ಮಾಡಿ ಇಡ್ತೇವೆ.
ಮಾಡಬಹುದು.
ಹೌದು
ಸಂತೋಷ ಸರ್, ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹೌದು, Cold storage
ಹಾ ಸರ್. ಸರ್, ಇದು ಎಷ್ಟು ವರ್ಷ ಆಯ್ತು ಇಲ್ಲಿ ಸ್ಟಾರ್ಟ್ ಆಗಿ?
ಇದು 2 ವರ್ಷ ಆಯ್ತು.
ಕೋಲ್ಡ್ ಸ್ಟೋರೇಜ್ ಸ್ಟಾರ್ಟ್ ಆಗಿ ಇಲ್ಲಿ 2 ವರ್ಷ ಆಗಿದೆ.
ಹೌದು ಹೌದು, 2 ವರ್ಷ ಆಯ್ತು.
ಹಾ ಹಾ. ಸೊ ಬಾಳೆ ಎಲೆ ಎಲ್ಲಾನು ಇಲ್ಲೇ ಸ್ಟೋರ್ ಆಗುತ್ತೆ.
ಬಾಳೆ ಎಲೆ ಕೂಡ ನಾವು ಬೇಕಾದಾಗ ಸಂಗ್ರಹ ಮಾಡಿ ಇಟ್ಟುಕೊಳ್ಬೋದು.
ಹಾ ಹಾ ಹಾ
ಹಾಗೆ ಎಲ್ಲ ಏನೆಲ್ಲ ಬೇಕು ನಮ್ಮ ಇದಕ್ಕೆ ದಿನಚರಿಗೆ ಬೇಕಾದಂಥ ವಸ್ತುಗಳನ್ನು ನಾವು ಇಲ್ಲಿ ಸಂಗ್ರಹ ಮಾಡಿ ಇಟ್ಟುಕೊಳ್ಬೋದು.
ಓಕೆ. ಅಂದ್ರೆ ಸರ್, ಬಾಳೆ ಎಲೆ ಎಲ್ಲಾನು ನಮ್ ಅಂದ್ರೆ ದೇಣಿಗೆ ಬರುತ್ತೆ ಅಂತನಾ?
ಯೂಸ್ ಆಗುತ್ತೆ. ಬಾಳೆ ಎಲೆ ಪರ್ಚೇಸು ಮಾಡ್ತೇವೆ, ಹೆಚ್ಚಾಗಿ ಪರ್ಚೇಸ್ ಮಾಡ್ತೇವೆ.
ಹಾ ಹಾ
ಮತ್ತೆ ಅಗತ್ಯ ಬಿದ್ದರೆ ಮಾತ್ರ ಕೆಲವೊಮ್ಮೆ ಮಾತ್ರ ಅದು ಇದರಲ್ಲಿ ಬರುತ್ತೆ.
ಹಾ ಹಾ ಹಾ. ಇದೆಲ್ಲ ಸೆಮಿ ಆಟೋ ಕಟ್ ಮಾಡಿರುವಂತಹ ತರಕಾರಿಗಳು.
ಹೌದು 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 ಹೌದು.
ಹಾ ಸರ್.
ನೋಡಿ, ಇದು ತರಕಾರಿ ವಾಶ್ ಮಾಡುವ ಮಿಷಿನ್, ಇದು ಪೀಲರ್, ಅದು ಕಟಿಂಗ್ ಮಿಷಿನ್.
ಹಾ
ಅದೇ ಅನ್ನಪೂರ್ಣ ಛತ್ರದ ಮುಖ್ಯ ನಿರ್ದೇಶಕರು ಹೇಳಿರುವ ಹಾಗೆ ಇದು ವೆಜಿಟೇಬಲ್ ವಾಶ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಹಾ
ಅಂದ್ರೆ ಇದು ಮೊದಲು ಈ ಸವಲತ್ತು ಇರಲಿಲ್ಲ.
ಹಾ ಹಾ
ಒಂದು ವರ್ಷದಿಂದ ನಮ್ಮ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರು ಕೆಲಸದವರಿಗೆ, ಅಂದ್ರೆ ಮಹಿಳೆಯರು ಇದನ್ನು ಮಾಡುದು, ವರ್ಕರ್ಸಿಗೂ ಸುಲಭ ಆಗ್ತದೆ, ಫಾಸ್ಟ್ ಕೂಡ ಆಗ್ತದೆ.
ಹಾ ಆಗ್ತದೆ, ಹೌದು.
ಅದಕ್ಕೋಸ್ಕರ ಈ ಮಿಷನ್ ಹಾಕಿರುವಂತದ್ದು.
ಹ್ಮ್
ಮತ್ತೆ ನೆಕ್ಸ್ಟ್ ನಮ್ಮ ಹತ್ರ ನೆಕ್ಸ್ಟ್ ಸ್ಟೆಪ್ ಸ್ಕಿನ್ ವಾಶ್ ಮಾಡುದು.
ಹ್ಮ್ ಇದು ವೆಜಿಟೇಬಲ್ ಅನ್ನ ತೊಳೆಯುವಂತ, ವಾಶ್ ಮಾಡುವಂತ ಮಿಷನ್.
ಹೌದು, ಹಾ, ಮಿಷನ್ ಎಲ್ಲ ರೀತಿಯ ವೆಜಿಟೇಬಲ್ಸ್ ಹಾಕ್ಬೋದು.
ಹಾ, ಎಲ್ಲಾ ರೀತಿಯ ವೆಜಿಟೇಬಲ್ ವಾಶ್ ಮಾಡುತ್ತೆ. ಹಾ ಹಾ. ಅಂದ್ರೆ ವಾಶ್ ಮಾಡ್ಲಿಕ್ಕೆ ಸರ್, ನೀವು ಫಸ್ಟ್ ಒಂದ್ ಸ್ವಲ್ಪ ಕಟ್ ಮಾಡಿ ವಾಶ್ ಹಾಕ್ತೀರಾ, ಇಲ್ಲಾಂದ್ರೆ ಅದು ವಾಶ್ ಆದ್ಮೇಲೆ ಕಟ್ ಆಗುತ್ತಾ?
ವಾಶ್ ಆದ್ಮೇಲೆ ಕಟ್ ಆಗುತ್ತೆ.
ಕಟ್ ಆಗುತ್ತೆ.
ಯಾವುದೇ ಪ್ರೊಸೀಜರ್ ಇದ್ರೆ ಫಸ್ಟಿಗೆ ವಾಶ್ ಆಗ್ಬೇಕು, ವಾಶ್ ಆದ್ಮೇಲೆ ಕಟ್ ಆಗ್ಬೇಕು.
ಹಾ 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 ಕಟ್ ಮಾಡ್ತೀರಾ?
ಹಾ, ಹೌದು.
ಹಾ ಸರ್. ಇದು ಏನ್ ಮಿಷಿನ್ ಇದು?
ಇದು ವೆಜಿಟೇಬಲ್ಸ್ ಎಲ್ಲ ಸ್ಕಿನ್ ರಿಮೂವ್ ಮಾಡ್ಲಿಕ್ಕೆ, ಅಂದ್ರೆ ಈ ಪೊಟ್ಯಾಟೋಸ್ ಎಲ್ಲ ಇರುತ್ತಲ್ವಾ, ಅದ್ರದ್ದು ಸ್ಕಿನ್ ರಿಮೂವ್ ಮಾಡ್ಲಿಕ್ಕೆ.
ಹಾ ಹಾ, ಸ್ಕಿನ್ ರಿಮೂವಬಲ್. ಓಕೆ ಓಕೆ. ಹಾ,
ಇದು ಕೂಡ ಇರ್ಲಿಲ್ಲ, ಇದು ಕೂಡ ಒಂದು ವರ್ಷ ಆಯ್ತು.
ಇದು ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಯ್ತು. ಈ ಮೂರು ಮಿಷಿನ್ ಒಟ್ಟಿಗೆ ಬಂದದ್ದು.
ಹಾ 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 ಹಾ. ಎಲ್ಲಿಂದ ಬಂದಿದ್ದು ಅಂತ ಏನಾದ್ರು?
ವೆಜಿಟೇಬಲ್ಸ್ ಇದು ಇಲ್ಲಿ ಉಡುಪಿಯವರು ಅವ್ರು ಮ್ಯಾನುಫ್ಯಾಕ್ಚರ್ ಮಾಡುದು.
ಹಾ ಹಾ ಹಾ. ಓ, ನಮ್ಮ ಕರ್ನಾಟಕದವ್ರದ್ದೇ ಇದು ಮ್ಯಾನುಫ್ಯಾಕ್ಚರ್.
ನಮ್ಮ ಟೇಬಲ್ಸ್ ಎಲ್ಲ ಕರ್ನಾಟಕ.
ಓ ನೈಸ್.
ಹೌದು ಹೌದು.
ಹಾ ಸರ್.
ಮೂರು ಮಿಷಿನ್ ಇದೆ, ಒಂದು, ಎರಡು, ಮೂರು ಮಿಷಿನ್ ಇದೆ.
ಹಾ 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 ಹಾ.
ಒಂದು ವೆಜಿಟೇಬಲ್ಸ್ ವಾಶ್ ಮಾಡುದು, ಒಂದು ವೆಜಿಟೇಬಲ್ ಸ್ಕಿನ್ ರಿಮೂವ್ ಮಾಡುದು, ಇನ್ನೊಂದು ವೆಜಿಟೇಬಲ್ ಕಟಿಂಗ್ ಮಿಷಿನ್.
ಹ್ಮ್. ಹಾ, ಸ್ಕಿನ್ ರಿಮೂವ್. ಹಾ, ಇದು ಯಾವ ರೀತಿ ಸ್ಕಿನ್ ರಿಮೂವ್ ಆಗುತ್ತೆ?
ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ತರಕಾರಿ ಏನಿದೆಲ್ಲ ವಾಶ್ ಮಾಡಿ, ಅದರಲ್ಲಿ ವಾಶ್ ಆಗುತ್ತಲ್ಲ, ಅದನ್ನ ವಾಶ್ ಆದ್ಮೇಲೆ ಇದಕ್ಕೆ ಹಾಕ್ತಾರೆ.
ಹಾ ಹಾ. ಹ್ಮ್. ಹಾ ಹಾ
ನೋಡಿ ಇಲ್ಲಿದೆ ನೋಡಿ,
ಹಾ
ಈ ವೈಪರ್ಗಳು ಸ್ಕಿನ್ ರಿಮೂವ್ ಮಾಡ್ತದೆ,
ಸ್ಕಿನ್ ಅನ್ನ ರಿಮೂವ್ ಮಾಡುತ್ತೆ. ಹಾ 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 ಈ ಆಲೂಗಡ್ಡೆ, ಹಾ ಹಾ ಹಾ
ರೊಟೇಟ್ ಆಗುತ್ತೆ. ಇದು ಕ್ಲಾಕ್ ವೈಸ್, ಇದು ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗುತ್ತೆ.
ರೊಟೇಟ್ ಆಗುತ್ತೆ.
ಇದು ಮಿಡ್ಲಿಗೆ ಇದು ಬರುತ್ತೆ, ಇಲ್ಲಿ ಇದು ಕೂಡ ಆಂಟಿ ಕ್ಲಾಕ್ ವೈಸ್ ತಿರ್ತದೆ.
ಹಾ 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 ಒಂದು 90% ಸ್ಕಿನ್ ರಿಮೂವ್ ಆಗುತ್ತೆ.
ಆಗುತ್ತೆ ಆಗುತ್ತೆ ಆಗುತ್ತೆ.
ಹಾ ಹಾ
ಇದು ವೆಜಿಟೇಬಲ್ಸ್ ಕಟಿಂಗ್ ಮಿಷಿನ್. ಅಂದ್ರೆ ನಮ್ಮಲ್ಲಿ ರಸಂ, ಗ್ರೇವಿ, ಸಾಂಬಾರ್ 3 ದಿನನಿತ್ಯ ಇರ್ತದೆ.
ಹ್ಮ್ ಹ್ಮ್
ಅದು ಎಲ್ಲದಕ್ಕೂ ಕೂಡ ನಾವು 3 ರೀತಿಯ ಬ್ಲೇಡ್ ಇದೆ ಆಕ್ಚುಲಿ.
ಅಂದ್ರೆ ಒಂದೊಂದು ಅಡಿಗೆಗೆ ಒಂದೊಂದು ರೀತಿಯಾಗಿ ಬ್ಲೇಡ್ ಅನ್ನ ಬಳಸ್ಬೇಕು.
ಅಂದ್ರೆ ಹೌದಾ, ಅಂದ್ರೆ ರಸಮಿಗೆ ಒಂದು ರೀತಿ, ಸಾಂಬಾರಿಗೆ ಒಂದು ರೀತಿ, ಆ ಗ್ರೇವಿಗೆ ಒಂದು ರೀತಿ.
ಹಾ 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 ಒಂದು ರೀತಿ.
ಆದ್ರೆ ಗ್ರೇವಿದು ಹೂಳು ನಾವು ನೋಡ್ಬೋದು ನಮ್ಮಲ್ಲಿ. ಅದ್ರ ವೆಜಿಟೇಬಲ್ಸ್ ಒಂದೇ ರೀತಿ ಕಟಿಂಗ್ ಆಗಿರ್ತದೆ. ಅಂದ್ರೆ ಅದು ನಮ್ಮ ಮಿಷಿನ್ ಅಲ್ಲಿ ಕಟಿಂಗ್ ಮಾಡಿರುವಂತದ್ದು.
ಹಾ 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 ಕಟಿಂಗ್ ಮಾಡಿ.
ಹೌದು, ನೀವು ರಸಂ ನೋಡಿ, ರಸಂ ಅಲ್ಲಿ ಕೂಡ ಸೇಮ್ ಸೈಜ್ ಇರ್ತದೆ, ಹೋಳೆಲ್ಲ ಸೇಮ್ ಸೈಜ್ ಕಟಿಂಗ್ ಇರ್ತದೆ.
ಹೌದು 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 ಹಾ ಇದೆಲ್ಲ ಒಂದೊಂದು ಒಂದೊಂದು ಪ್ಲೇಟ್ಸ್ ಇದು ಕಟಿಂಗ್ ಪ್ಲೇಟ್.
ಅದು ಕೂಡ ಮಿಷಿನ್ ಅಲ್ಲಿ ಕಟಿಂಗ್ ಮಾಡಿರುವಂತದ್ದು. ಹೌದು.
ಅಂದ್ರೆ ಈಗ ಒಂದು ಕಾಯಿ ಸ್ವಲ್ಪ ಏನಾದ್ರೂ ಕೆಟ್ಟಿದ್ರೆ ಅದನ್ನ ವರ್ಕರ್ಸ್ ಸ್ವಲ್ಪ ಅದನ್ನ ತೆಗೆದು
ಇಲ್ಲ, ಅದನ್ನು ಫಸ್ಟಿಗೆ ಅದನ್ನು ವರ್ಕರ್ಸ್ ಏನ್ ಮಾಡ್ತಾರೆ, ಯಾವುದು ಹಾಳಾಗಿದೆ ಅದನ್ನು ಬೇರೆನೆ ಸಪ್ರೇಟ್ ಮಾಡಿ ಇಡ್ತಾರೆ.
ಹಾಳಾಗಿದೆ, ಹಾ ಹಾ ಮಾಡಿ ಇಡ್ತಾರೆ.
ಒಳ್ಳೇದನ್ನ ಮಾತ್ರ ಅವರು ಸೆಲೆಕ್ಷನ್ ಮಾಡ್ತಾರೆ ನಮ್ಮ ವರ್ಕರ್ಸ್.
ಹಾ ಹಾ
ಫಸ್ಟಿಗೆ ನಮ್ಮ ತರಕಾರಿ ಕಟ್ ಮಾಡೋ ಮುಂಚೆ, ವಾಶ್ ಮಾಡುವ ಮುಂಚೆ ಅದೇ ಫಸ್ಟ್ ಪ್ರೊಸೀಜರ್.
ಹ್ಮ್ ಹ್ಮ್
ಬೆಳಗ್ಗೆ ಬಂದ ಕೂಡಲೇ ಫಸ್ಟಿಗೆ ಅದೇ ಅವರ ಕೆಲಸ.
ಹ್ಮ್ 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 ವಿಂಗಡಣೆ ಮಾಡಿ.
ಯಾವುದು ಕೊಳ್ತೋಗಿದ್ದಿದೆ, ಯಾವುದು ಒಳ್ಳೇದಿದೆ ಅದನ್ನ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಹೌದಾ, ಹೌದು ಹೌದು.
ನೋಡಿ, ಇವರು 45 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಸದಾಶಿವ ಅಂತ.
ನಮಸ್ತೆ ಸರ್. ಹಾ
ಇವರು ಬಾಯ್ಲರ್ನ ಉಸ್ತುವಾರಿ, ಸ್ಟೀಮ್ ಬಾಯ್ಲರ್.
ಬಾಯ್ಲರ್ನ ಉಸ್ತುವಾರಿ.
ಇಡೀ ಅನ್ನಪೂರ್ಣ ಛತ್ರದ ಹೃದಯ ಅವರ ಕೈಯಲ್ಲಿದೆ, ಸದಾಶಿವರ ಕೈಯಲ್ಲಿ.
ಹಾ ಹಾ ಅಂದ್ರೆ ಸರ್ ಇಲ್ಲಿ ತರಕಾರಿ ಒಂದು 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 ತರಕಾರಿ ಡಿಪಾರ್ಟ್ಮೆಂಟ್ಗೆ ಒಬ್ರು ಮುಖ್ಯಸ್ಥರು ಇರ್ತಾರೆ.
ಹೌದು ನೋಡಿ, ಇವರು ಚಿದಂಬರ ಅಂತ.
ಹಾ
ಹಾಗೆ ಅಲ್ಲಿ ಸುಧಾಕರ, ಚರಣ್ ಎಲ್ಲ ಇದ್ದಾರೆ, ಅವರೆಲ್ಲ ಇಲ್ಲಿಯ ಇನ್ಚಾರ್ಜ್ ಪರ್ಸನ್.
ಇನ್ಚಾರ್ಜ್. ಹಾ ಹಾ ಹಾ
ನೋಡಿ, ಅಲ್ಲಿ ವಿಮಲಾ ಅಂತ ಇದ್ದಾಳೆ, ಲತಾ ಅಂತ ಇದ್ದಾರೆ.
ಹಾ
ಇವರೆಲ್ಲ 35-40 ವರ್ಷದಿಂದ ಕೂಡ ತರಕಾರಿ ಕಟ್ ಮಾಡುವಂಥದ್ದು, ಅನ್ನಪೂರ್ಣದಲ್ಲಿ ಕೆಲಸ ಮಾಡುವಂತ ಸೀನಿಯರ್ ಸಿಬ್ಬಂದಿ.
ನಮಸ್ತೆ ಅಮ್ಮ. ಹಾ ಹಾ ತರಕಾರಿ ಇನ್ಚಾರ್ಜ್ ಇವ್ರು ಇದ್ದಾರೆ. ಅಂದ್ರೆ ರೈಸ್ಗೆ ಸಾಂಬಾರ್ಗೆ ಒಬ್ರು ಆ ತರ ಇರ್ತಾರೆ.
ಹೌದು, ಕಟ್ ಹೌದು, ಅವರು ಸ್ಟೋರಿಗೆ ಇನ್ಚಾರ್ಜ್, ಇವರು ಕಟಿಂಗ್ ಮಾಡುವವರು.
ಹಾ ಹಾ ಇನ್ಚಾರ್ಜ್. ಹಾ ಹಾ
ಹಾಗೆ ನೋಡಿ, ಅಲ್ಲಿ ಇನ್ನೊಬ್ಬ ಹುಡುಗ ಇದ್ದಾನೆ ಚರಣ್ ಅಂತ. ಇಲ್ಲಿ ಕೂಡ ತರಕಾರಿ ಗೋಡನ್ ಇದೆ.
ಹಾ ಹಾ ಸೊ ಬಂದಂತಹ ಒಂದು ದೇಣಿಗೆ ಎಲ್ಲಾನು ಇಲ್ಲೇ ಸ್ಟೋರ್ ಆಗುತ್ತೆ ಸರ್.
ಹೌದು, ಹರಕೆ ರೂಪದಲ್ಲಿ ಬಂದ ತರಕಾರಿ ಅಗತ್ಯ ಬಿದ್ದರೆ ಪರ್ಚೇಸ್ ಮಾಡ್ತೇವೆ, ಇಲ್ಲ ಅಂತಂದ್ರೆ ದೇಣಿಗೆಯಲ್ಲಿ ಬರುತ್ತೆ.
ಹಾ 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 ಅಂದ್ರೆ ಪರ್ಚೇಸ್ ಮಾಡುವಂತಹ ಸಂದರ್ಭಗಳು ಬರುತ್ತೆ.
ಕೆಲವೊಮ್ಮೆ ಬರ್ತದೆ. ಉತ್ತಮ ಗುಣಮಟ್ಟದ ಸೋನಾ ಮಸೂರಿ ಅಕ್ಕಿಯನ್ನು ನಾವು ಇಲ್ಲಿ ಪ್ರಸಾದ ರೂಪದಲ್ಲಿ ವಿತರಣೆ ಮಾಡ್ತೇವೆ.
ಅಂದ್ರೆ ಇದು ಎಲ್ಲಾನು
ಇಲ್ಲಿ ಅಕ್ಕಿ ಪರ್ಚೇಸು ಮಾಡ್ತೇವೆ, ದೇಣಿಗೆಯಲ್ಲಿ ಕೂಡ ಬರ್ತದೆ.
ಬರುತ್ತದೆ. ಹಾ ಹಾ ಅಂದ್ರೆ ಸರ್ ಮತ್ತೊಂದು ನಂದು ಪ್ರಶ್ನೆ, ಸಾಮಾನ್ಯವಾಗಿ ಊಟದ ಎಲೆಗಳನ್ನ ಭಕ್ತಾದಿಗಳು ಸವಿದ ನಂತರ ಅದು ಏನಾಗುತ್ತೆ ಅಂತ?
ಆ ಎಲೆಯನ್ನು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ವೇಸ್ಟ್ ತರಕಾರಿ, ತರಕಾರಿಯ ಸಿಪ್ಪೆ, ಊಟದ ಎಲೆ, ಉಳಿದ ಅಂತ ಸಾರು, ಸಾಂಬಾರನ್ನ ಇದೆಲ್ಲವನ್ನು ಕೂಡ ಡಿಕಂಪೋಸ್ಟ್ ಮಾಡಿ ಎರೆಗೊಬ್ಬರವನ್ನು ಮಾಡ್ತೇವೆ.
ಹಾ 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 ಹ್ಮ್ ಹ್ಮ್
ತಿಂಗಳಿಗೆ 3000 ಕೆಜಿ ಬೇಕಾದಂತಹ 3 ಕೆಜಿಯಷ್ಟು ಎರೆಗೊಬ್ಬರ ಪ್ರತಿ ತಿಂಗಳು ಕೂಡ ಸಿಗ್ತದೆ. ಅದೇ ರೀತಿಯಾಗಿ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿಯ ನೀರು, ವೇಸ್ಟ್ ನೀರೇನಿದೆ, ದಿವಸಕ್ಕೆ ಬಳಕೆಯಾದಂತಹ 1.5ರಿಂದ 2 ಲಕ್ಷ ಲೀಟರ್ ನೀರು STPಗೆ ಹೋಗಿ ರೀಸೈಕಲ್ ಆಗಿ ಕೃಷಿಗೆ ಅದನ್ನು ಮರುಬಳಕೆ ಮಾಡ್ತೇವೆ.
ಮರುಬಳಕೆ ಮಾಡ್ತಾ ಇದ್ದೀವಿ.
ವಿಶೇಷವಾಗಿ ಕ್ಷೇತ್ರದಲ್ಲಿ ಚತುರ್ದಾನ ಪರಂಪರೆಗಳು ಮನ್ನಣೆಯನ್ನು ಪಡೆದಿರುವಂಥದ್ದು ಮತ್ತು ಆ ಬಗ್ಗೆ ಎಲ್ಲ ಕಡೆ ಪ್ರಚಾರ ಆಗಿರುವಂಥದ್ದು. ಹಾಗಾಗಿ ಚತುರ್ದಾನಗಳಲ್ಲಿ ಅತ್ಯಂತ ಪ್ರಮುಖ ಯಾವುದು ಯಾವುದು ಅಂತ ಹೇಳಿದ್ರೆ ಅದರಲ್ಲಿ ಅನ್ನದಾನ ಅತ್ಯಂತ ಪ್ರಮುಖವಾದದ್ದು. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಅವರ ಮಾರ್ಗದರ್ಶನದಲ್ಲಿ ಅವರ ಅಗತ್ಯ ಸಲಹೆ ಸೂಚನೆಗಳಂತೆ ಕಾಲಕಾಲಕ್ಕೆ ಸರಿಯಾಗಿ ಇದರಲ್ಲಿ ಬದಲಾವಣೆಯನ್ನ ಮತ್ತು ನವೀನತೆಯನ್ನ ಮತ್ತು ಆಧುನೀಕರಣವನ್ನು ಮಾಡುವಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಅವರ ಸಹೋದರರಾದಂಥ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು ಅತ್ಯಂತ ದೂರದರ್ಶಿತ್ವ ಉಳ್ಳಂತಹ ಮನಸ್ಸಿನವರಾಗಿದ್ದವರು. ಅವರು ಈ ಅನ್ನಪೂರ್ಣ ಛತ್ರದಲ್ಲಿ ಆರಂಭದಿಂದ ಇವತ್ತಿನವರೆಗೂ ಕೂಡ ಸಾಕಷ್ಟು ಬದಲಾವಣೆಯನ್ನು ತಂದಿದ್ದಾರೆ. ಇಲ್ಲಿಯ ಕಟ್ಟಡದ ವಿನ್ಯಾಸ ಇರ್ಬೋದು, ಅಥವಾ ಆಧುನೀಕರಣ ಇರ್ಬೋದು, ಅಥವಾ ಸಿಬ್ಬಂದಿಗಳ ಕಾರ್ಯಕ್ಷಮತೆ ಹೆಚ್ಚಿಸುವಲ್ಲಿರ್ಬೋದು, ಅಥವಾ ಇನ್ನಷ್ಟು ರುಚಿಯಾದ ಶುಚಿಯಾದ ಅನ್ನಪ್ರಸಾದ ಕೊಡುವಲ್ಲಿ ಅವರ ಸಲಹೆ, ಮಾರ್ಗದರ್ಶನ, ಅವರ ಭೇಟಿ, ಅವರ ನಿರಂತರ ಅನುಪಾಲನೆ ಏನಿದೆ ಅದು ನಮಗೆ ಪ್ರೇರಣೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಮಾತೃಶ್ರೀ ಹೇಮಾವತಿ ಹೆಗಡೆಯವರು, ಹಾಗೆ ಶ್ರೀಮತಿ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಅವರು, ಹಾಗೆ ಗೌರವಾನ್ವಿತ ಸುರೇಂದ್ರ ಕುಮಾರ್ ಅವರು, ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರು, ಹಾಗೆ ಪೂಜ್ಯರ ಕುಟುಂಬದ ಎಲ್ಲ ಸರ್ವ ಸದಸ್ಯರ ಸಲಹೆ ಮಾರ್ಗದರ್ಶನದಂತೆ ಅನ್ನದಾನದ ವ್ಯವಸ್ಥೆ ಅತ್ಯಂತ ಉತ್ತಮವಾಗಿ ನಡೀತಾ ಇದೆ. ಇಲ್ಲಿ ಬರುವಂತಹ ಯಾವುದೇ ಭಕ್ತರಿಗೂ ಕೂಡ ಯಾವುದೇ ತೊಂದರೆ ಆಗದಂಥ ರೀತಿಯಲ್ಲಿ ಅವರಿಗೆ ರುಚಿಯಾದ ಶುಚಿಯಾದಂತಹ ಪ್ರಸಾದವನ್ನು ತಯಾರಿ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಎಷ್ಟೋ ಸಂದರ್ಭದಲ್ಲಿ ತಡರಾತ್ರಿ ಕೂಡ ಬಂದಂತಹ ಭಕ್ತರಿಗೆ ಅನ್ನಪ್ರಸಾದವನ್ನು ಕೊಟ್ಟು ಅವರು ಸಂತೃಪ್ತ ಭಾವನೆಯಿಂದ ಇಲ್ಲಿಂದ ನಿರ್ಗಮಿಸಲಿಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಅನ್ನಪೂರ್ಣ ಛತ್ರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮೆಲ್ಲ ಟೀಮು ಸಂಘಟಿತರಾಗಿ ಈ ಕ್ಷೇತ್ರದ ಅನ್ನದಾನದ ವ್ಯವಸ್ಥೆಗೆ ಅತ್ಯಂತ ಪೂರಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಪ್ರಾಮಾಣಿಕವಾಗಿ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಬಹಳ ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಬರುವಂತಹ ಭಕ್ತರು ಕೂಡ ನಮ್ಮ ಮಂಜುನಾಥ ಸ್ವಾಮಿ ಅನ್ನುವಂತಹ ಭಾವನೆಯಿಂದ, ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಯವರು ಅನ್ನುವಂತಹ ಒಂದು ಭಾವನೆಯಿಂದ ಸಂಪೂರ್ಣವಾದಂತಹ ಸಹಕಾರವನ್ನ ಎಲ್ಲ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಪ್ರಣಾಮವನ್ನ ಸಲ್ಲಿಸ್ತೇನೆ.
ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಲಕ್ಷಾಂತರ ಭಕ್ತಾದಿಗಳಿಗೆ ಬಡಿಸುವ ಊಟದ ತಟ್ಟೆಗಳನ್ನು ಆಟೋ ಪ್ಲೇಟ್ ಕ್ಲೀನಿಂಗ್ ಮಿಷಿನ್ನಿಂದ ಸ್ವಚ್ಛಗೊಳಿಸಲಾಗುತ್ತೆ. ಭಕ್ತಾದಿಗಳು ಸವಿದ ನಂತರ ಈ ತಟ್ಟೆಯಲ್ಲಿ ಉಳಿದ ಪದಾರ್ಥವನ್ನು ಮಹಿಳಾ ಸಿಬ್ಬಂದಿ ಮೊದಲು ನೀರಿನಿಂದ ಶುದ್ಧಗೊಳಿಸ್ತಾರೆ. ನಂತರ ಆ ಪ್ಲೇಟ್ಗಳನ್ನು ಟ್ರೇಗಳಲ್ಲಿ ಹಾಕಿ ಕನ್ವೇಯರ್ ಬೆಲ್ಟ್ ಮುಖಾಂತರ ಪ್ಲೇಟ್ಗಳನ್ನು ಸೋಪ್ ಆಯಿಲು ಮತ್ತು ಬಿಸಿ ಬಿಸಿ ನೀರಿನಲ್ಲಿ ಶುದ್ಧವಾಗಿ ತೊಳೆದು ಒಣಗಿಸಿ ಬಹು ಬೇಗ ಶುದ್ಧವಾದ ಪ್ಲೇಟ್ಗಳನ್ನು ಇದು ಮಿಷಿನ್ ಹೊರಸೂಸುತ್ತೆ. ಕ್ಲೀನಾದ ಪ್ಲೇಟ್ಗಳನ್ನು ಸ್ಟ್ಯಾಂಡ್ನಲ್ಲಿ ಹಾಕಲಾಗುತ್ತೆ. ನಂತರ ಭಕ್ತಾದಿಗಳಿಗೆ ಊಟದ ಸಮಯದಲ್ಲಿ ಭೋಜನಕ್ಕಾಗಿ ನೀಡಲಾಗುತ್ತೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಕಡಿಮೆ ನೀರನ್ನು ಬಳಸಿ ಹೆಚ್ಚಿನ ಶ್ರಮವಿಲ್ಲದೆ ಸಾವಿರಾರು ಪ್ಲೇಟ್ಗಳನ್ನು ತುಂಬ ಹೈಜೀನ್ ಆಗಿ ಶುದ್ಧಗೊಳಿಸುತ್ತೆ.
ಒಟ್ಟಾರೆ ಹೇಳಬೇಕಂದ್ರೆ ಈ ಅನ್ನಪೂರ್ಣೇಶ್ವರಿ ಛತ್ರದಲ್ಲಿ ಅರ್ಧದಷ್ಟು ಕೆಲಸವನ್ನು ಇಲ್ಲಿರುವ ಕೆಲಸಗಾರರು ಮಾಡಿದ್ರೆ ಇನ್ನುಳಿದ ಅರ್ಧ ಭಾಗದ ಕೆಲಸವನ್ನು ಇಲ್ಲಿನ ಮಿಷಿನ್ಗಳು ಮಾಡುತ್ತೆ. DHARMASTALA MEGHA KITCHEN ಇಷ್ಟೊಂದು ಖ್ಯಾತಿ ಹೊಂದಲಿಕ್ಕೆ ಕಾರಣ ಇಲ್ಲಿ ಬಳಸಿದಂತಹ ಆಧುನಿಕ ತಂತ್ರಜ್ಞಾನ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅನ್ನಪೂರ್ಣೇಶ್ವರಿ ಛತ್ರದ ವ್ಯವಸ್ಥೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಇಲ್ಲಿ ಕೆಲಸ ಮಾಡುತ್ತಿರುವ ಕೆಲಸಗಾರರು ಅತ್ಯಂತ ಶ್ರಮದಿಂದ, ನಿಷ್ಠೆಯಿಂದ ಹಾಗೆ ಸೇವಾಭಾವದಿಂದ ತಮ್ಮ ಕರ್ತವ್ಯಗಳನ್ನು ಇಲ್ಲಿ ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಇವರ ಶ್ರದ್ಧೆ ಮತ್ತು ಶಿಸ್ತು, ಶುದ್ಧ ಸೇವಾಭಾವ ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ದೇಗುಲದ ಅನ್ನಪ್ರಸಾದ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಶ್ರೀ ಅನ್ನಪೂರ್ಣೇಶ್ವರಿಯ ಅನ್ನಛತ್ರ ಇಷ್ಟೊಂದು ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಶ್ರೀ ಪೂಜ್ಯ ವೀರೇಂದ್ರ ಹೆಗಡೆಯವರಿಗೆ, ಹಾಗೆ ಈ ಛತ್ರದ ವ್ಯವಸ್ಥಾಪಕರಾದ ಸುಬ್ರಹ್ಮಣ್ಯ ಸರ್ ಅವರಿಗೆ ಮತ್ತು ಮೇಲ್ವಿಚಾರಕರಿಗೆ, ಸಿಬ್ಬಂದಿಗೆ, ಮಹಿಳಾ ಸಿಬ್ಬಂದಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀ ಮಂಜುನಾಥ ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ, ನೀವು ಅಂದುಕೊಂಡಂತಹ ಇಷ್ಟಾರ್ಥಗಳೆಲ್ಲವೂ ಈಡೇರಲಿ ಅಂತ ಕೇಳ್ಕೊಳ್ತೀನಿ. ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಿಮ್ಮ ಜೊತೆ ನೆಲೆಸಿರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನೇತ್ರ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಶ್ರೀ ಕ್ಷೇತ್ರದಲ್ಲಿ ಪ್ರಸಾದವನ್ನು ಸವಿದಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋನ ಶೇರ್ ಮಾಡ್ತಾ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.